ಹಾಯ್ ಮಕ್ಕಳೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಾಕೇಶ್ ಸರ್. ಎಲ್ರಿಗೂ ಅಕ್ಷರ್ ಕ್ರಿಯೇಷನ್ಗೆ ಸ್ವಾಗತ, ಸುಸ್ವಾಗತ. ಮಕ್ಕಳೇ, ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಮೂರನೇ ಲೆಸನ್ನನ್ನು ಇವತ್ತು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ನಿಮಗೆ ಗೊತ್ತಿರೋ ಹಾಗೆಯೇ ಮೂರನೇ ಲೆಸನ್ ಯಾವುದು ಮಕ್ಕಳೇ? ಭಾರತದಲ್ಲಿ ಆಡಳಿತ ಯಂತ್ರ ಅನ್ನುವಂಥದ್ದು. ಎಸ್, ಸೊ ಇವತ್ತು ನಾವು ತಿಳ್ಕೊಳ್ಬೇಕಾದಂಥದ್ದು ಈ ಲೆಸನ್ನ ಬಗ್ಗೆನೇ, ಭಾರತದಲ್ಲಿ ಆಡಳಿತ ಯಂತ್ರ. ಆಡಳಿತದ ಯಂತ್ರದ ಬಗ್ಗೆ ನಾವು ವಿವರವಾಗಿ ತಿಳ್ಕೊಳ್ಳೋದಕ್ಕೂ ಮೊದಲು ಆಡಳಿತ ಅಂದರೆ ಏನು ಅನ್ನೋದನ್ನು ನಾವು ಮೊದಲು ತಿಳ್ಕೊಳ್ಬೇಕಾಗತ್ತೆ. ಎಸ್ ಮಕ್ಕಳೇ, ಹಾಗಾದರೆ ಆಡಳಿತ ಅಂದರೆ ಏನು? ಆಡಳಿತ ಅನ್ನುವಂತಹ ಪದ ಯಾವ ಭಾಷೆಯಿಂದ ಬಂದಿದೆ, ಅದರ ಅರ್ಥ ಏನು ಅನ್ನೋದನ್ನು ನಾವು ಮೊದಲು ತಿಳ್ಕೊಳ್ಳೋಣ. ಎಸ್, ಆಡಳಿತವನ್ನು ಆಂಗ್ಲ ಭಾಷೆಯಲ್ಲಿ ಏನಂತೇಳಿ ಕರೆಯಲಾಗ್ತದೆ? ಅಡ್ಮಿನಿಸ್ಟ್ರೇಷನ್ ಅಂತೇಳಿ ಕರಿತೇವೆ. ಆಡಳಿತವನ್ನು ಆಂಗ್ಲ ಭಾಷೆಯಲ್ಲಿ ಅಡ್ಮಿನಿಸ್ಟ್ರೇಷನ್ ಅನ್ನುವಂಥ ಪದದಿಂದ ಕರೆಯಲಾಗುತ್ತೆ. ಈ ಅಡ್ಮಿನಿಸ್ಟ್ರೇಷನ್ ಅನ್ನುವುದರಲ್ಲಿ ಎರಡು ಪದಗಳನ್ನು ನಾವು ಗುರುತಿಸ್ಬೋದು. ಅದೇ ಯಾವುದ್ಯಾವುದು? ಅಡ್ ಮತ್ತು ಮಿನಿಸ್ಟರೇ ಅನ್ನುವಂಥದ್ದು. ಅಡ್ ಮತ್ತು ಮಿನಿಸ್ಟರೇ ಅಂತೇಳಿ. ಸೊ ಈ ಅಡ್ ಮತ್ತು ಮಿನಿಸ್ಟರೇ ಅನ್ನುವಂತಹ ಪದ ಲ್ಯಾಟಿನ್ ಭಾಷೆಯ ಪದಗಳು. ಅಡ್ ಮತ್ತು ಮಿನಿಸ್ಟರೇ ಅನ್ನುವಂತಹ ಪದ ಲ್ಯಾಟಿನ್ ಭಾಷೆಯ ಪದಗಳು. ಈ ಲ್ಯಾಟಿನ್ ಭಾಷೆಯ ಅಡ್ ಅನ್ನುವಂತಹ ಪದದ ಅರ್ಥ ಏನಪ್ಪ ಅಂದರೆ ಸಾರ್ವಜನಿಕ ಅನ್ನೋ ಅರ್ಥವನ್ನು ಕೊಡುತ್ತೆ. ಅಡ್ ಅಂದರೆ ಸಾರ್ವಜನಿಕ ಅನ್ನೋ ಅರ್ಥವನ್ನು ಕೊಟ್ಟರೆ, ಮಿನಿಸ್ಟರೇ ಅನ್ನುವಂತಹ ಪದದ ಅರ್ಥ ಸೇವೆ ಅನ್ನೋ ಅರ್ಥವನ್ನು ಕೊಡುತ್ತೆ. ಓಕೆನಾ ಮಕ್ಕಳೇ? ಸೊ ಅಡ್ಮಿನಿಸ್ಟ್ರೇಷನ್ ಅನ್ನುವಂತಹ ಪದ ಆಂಗ್ಲ ಭಾಷೆಯಲ್ಲಿ ಆಡಳಿತವನ್ನು ಏನಂತೇಳಿ ಕರೆಯಲಾಗ್ತದೆ? ಅಡ್ಮಿನಿಸ್ಟ್ರೇಷನ್ ಅಂತೇಳಿ ಕರೀತಾರೆ. ಸೊ ಈ ಅಡ್ಮಿನಿಸ್ಟ್ರೇಷನ್ ಅನ್ನುವಂತಹ ಪದ ಲ್ಯಾಟಿನ್ ಭಾಷೆಯ ಅಡ್ ಮತ್ತು ಮಿನಿಸ್ಟ್ರಿಯರೇ ಅನ್ನುವಂತಹ ಪದದಿಂದ ಬಂದಿದ್ದು. ಅಡ್ ಅಂದರೆ ಸಾರ್ವಜನಿಕ ಅಂತೇಳಿ ಅರ್ಥ, ಹಾಗೆಯೇ ಮಿನಿಸ್ಟರೇ ಅಂದರೆ ಸೇವೆ ಅಂತೇಳಿ ಅರ್ಥ. ಒಟ್ಟಾರೆಯಾಗಿ ಆಡಳಿತ ಅಂದರೆ ಏನು ಅಂದರೆ ಸರ್ಕಾರ ನಡೆಸುವುದು ಮತ್ತು ಜನರನ್ನು ನೋಡಿಕೊಳ್ಳುವುದೇ ಆಡಳಿತ. ಸರ್ಕಾರವನ್ನು ನಡೆಸೋದು ಮತ್ತು ಜನರನ್ನು ನೋಡಿಕೊಳ್ಳುವುದೇ ಆಡಳಿತ ಅಂತೇಳಿ ಹೇಳಲಾಗ್ತದೆ. ಆಡಳಿತ ಅಂದ್ರೆ ಇಷ್ಟೇ, ಸರ್ಕಾರವನ್ನು ನಡೆಸುವಂಥದ್ದು, ಅದರ ಜೊತೆಗೆ ಜನರನ್ನು ನೋಡಿಕೊಳ್ಳುವಂಥದ್ದು, ಅದನ್ನೇ ಆಡಳಿತ ಅಂಥೇಳಿ ಕರೆಯಲಾಗ್ತದೆ. ಓಕೆನಾ ಮಕ್ಕಳ? ಸೊ ಹಾಗಾದರೆ ಈಗ ಆಡಳಿತ ಅಂದರೆ ಏನು ಅನ್ನೋದು ಗೊತ್ತಾಯಿತು. ಈ ವಿಡಿಯೋದಲ್ಲಿ ನಾನು ಕಾನ್ಸಂಟ್ರೇಟ್ ಮಾಡೋದೇನಪ್ಪ ಅಂದರೆ, ಇಲ್ಲೊಂದು ಹತ್ತು ಅಂಕದ ಪ್ರಶ್ನೆ ನಿಮಗೆ ರೈಸ್ ಆಗುತ್ತೆ. ಈ ಲೆಸನ್ಗೆ ಸಂಬಂಧಿಸಿದ ಹಾಗೆ, ಆಡಳಿತ ಯಂತ್ರಕ್ಕೆ ಸಂಬಂಧಿಸಿದ ಹಾಗೆ ಹತ್ತು ಅಂಕದ ಪ್ರಶ್ನೆ ರೈಸ್ ಆಗುತ್ತೆ. ಅದೇನಪ್ಪ ಅಂದರೆ, ಈ ನಾಗರಿಕ ಸೇವಾ ವರ್ಗ ಅನ್ನುವಂಥದ್ದಿದೆ. ಆಡಳಿತವನ್ನು ನಡೆಸುವಲ್ಲಿ ಅತೀ ಪ್ರಮುಖವಾದಂತಹ ಪಾತ್ರವನ್ನು ವಹಿಸೋದು, ಅಂದರೆ ಜನರನ್ನು ನೋಡಿಕೊಳ್ಳುವಲ್ಲಿ, ಆಡಳಿತವನ್ನು ನಡೆಸುವಲ್ಲಿ ಅತಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸೋದು ಯಾವುದಪ್ಪ ಅಂದರೆ ನಾಗರಿಕ ಸೇವಾ ವರ್ಗ. ಸೊ ಇದ್ರ ಮೇಲೆ ಒಂದು ಕ್ವಶನ್ ಬರುತ್ತೆ, ಅದೇನಪ್ಪ ಅಂದರೆ ನಾಗರಿಕ ಸೇವಾ ವರ್ಗದ ಅರ್ಥ ಮತ್ತು ಲಕ್ಷಣಗಳನ್ನು ವಿವರಿಸಿ ಅಂತೇಳಿ ಪ್ರಶ್ನೆ ಬರುತ್ತೆ. ವೆರಿ ಇಂಪಾರ್ಟೆಂಟ್, ಇದು ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ನಲ್ಲಿ ರೈಸ್ ಆಗುವಂತಹ ಪ್ರಶ್ನೆ. ಏನದು? ನಾಗರಿಕ ಸೇವಾ ವರ್ಗದ ಅರ್ಥ ಮತ್ತು ಲಕ್ಷಣಗಳನ್ನು ವಿವರಿಸಿ ಅಂತೇಳಿ. ಸೊ ಹಾಗಾಗಿ ನಾವು ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಇವತ್ತು ಸಂಪೂರ್ಣವಾಗಿ ಈ ವಿಷಯದ ಬಗ್ಗೆನೇ ನಾವು ಅಧ್ಯಯನ ಮಾಡೋಣ. ಎಸ್, ಮೊದಲಿಗೆ ನಾಗರಿಕ ಸೇವಾ ವರ್ಗದ ಅರ್ಥ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಹಾಗಾದರೆ ನಾಗರಿಕ ಸೇವಾ ವರ್ಗ ಅಂದರೆ ಏನು? ಹತ್ತೊಂಬತ್ತನೇ ಶತಮಾನ ನಿಮಗೆಲ್ಲರಿಗೂ ಕೂಡ ಗೊತ್ತಿದ್ದ ಹಾಗೆಯೇ ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತ ಬ್ರಿಟಿಷರ ಅಧೀನದಲ್ಲಿತ್ತು ಅಲ್ವಾ? ಸೊ ಈ ಹತ್ತೊಂಬತ್ತನೇ ಶತಮಾನದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ಆಡಳಿತವನ್ನು ನಡೆಸ್ತಾ ಇತ್ತು. ಈ ಈಸ್ಟ್ ಇಂಡಿಯಾ ಕಂಪನಿ ತನ್ನ ಆಡಳಿತವನ್ನು ಸುಲಭೀಕರಿಸುವಂತಹ ಉದ್ದೇಶವನ್ನು ಇಟ್ಕೊಂಡು, ಕಂಪನಿಯ ಆಡಳಿತವನ್ನು ಸುಲಭೀಕರಿಸುವಂತಹ ಉದ್ದೇಶವನ್ನು ಇಟ್ಕೊಂಡು ಈ ನಾಗರಿಕ ಸೇವೆಗೋಸ್ಕರ ಕೆಲವೊಂದು ಅಧಿಕಾರಿಗಳನ್ನು ನೇಮಕ ಮಾಡಬೇಕು ಅನ್ನುವಂತಹ ಉದ್ದೇಶಕ್ಕಾಗಿ ಹತ್ತೊಂಬತ್ತನೇ ಶತಮಾನದಲ್ಲಿ ಕಂಪನಿ ಈ ನಾಗರಿಕ ಸೇವೆಯನ್ನು ಜಾರಿಗೊಳಿಸುತ್ತೆ. ಭಾರತದಲ್ಲಿ ನಾಗರಿಕ ಸೇವೆಯನ್ನು ಜಾರಿಗೊಳಿಸಿದ್ಯಾರಪ್ಪ ಅಂದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಯಾವ ಶತಮಾನದಲ್ಲಿ? ಹತ್ತೊಂಬತ್ತನೇ ಶತಮಾನದಲ್ಲಿ ಇದನ್ನು ಜಾರಿಗೊಳಿಸುತ್ತೆ. ಅದರ ಮೂಲ ಉದ್ದೇಶ ಏನಾಗಿತ್ತು ಅಂದರೆ ಆಡಳಿತವನ್ನು ಸುಲಭೀಕರಿಸಬೇಕು, ಆಡಳಿತವನ್ನು ನಡೆಸಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಈ ನಾಗರಿಕ ಸೇವೆಯನ್ನು ಜಾರಿಗೊಳಿಸಲಾಗ್ತದೆ. ಎಷ್ಟನೇ ಶತಮಾನದಲ್ಲಿ? ಹತ್ತೊಂಬತ್ತನೇ ಶತಮಾನದಲ್ಲಿ. ಹಾಗಾದರೆ ಈ ನಾಗರಿಕ ಸೇವಾ ವರ್ಗ ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ನಾಗರಿಕ ಸೇವಾ ವರ್ಗವನ್ನು ಒಂದು ಶಾಶ್ವತ ಕಾರ್ಯಾಂಗ ಅಂತೇಳಿ ಕರೀತಾರೆ. ಶಾಶ್ವತ ಕಾರ್ಯಾಂಗ ಅಂದರೆ ನಿವೃತ್ತಿ ಹೊಂದುವವರೆಗೂ ಕೂಡ ಸೇವೆಯಲ್ಲಿ ಇರುವಂತಹ ವರ್ಗ, ಅದು ನಾಗರಿಕ ಸೇವಾ ವರ್ಗ ಅಂತೇಳಿ ಗುರುತಿಸಲಾಗ್ತದೆ. ಸೊ ಹಾಗಾಗಿ ಅದು ಕಾರ್ಯಾಂಗ, ಅದು ಒಂದು ಕಾರ್ಯಾಂಗ. ಅದು ಎಂತಹ ಕಾರ್ಯಾಂಗ? ಶಾಶ್ವತ ಕಾರ್ಯಾಂಗ ಅಂತೇಳಿ ಅದನ್ನು ಕರೆಯಲಾಗ್ತದೆ. ಈ ನಾಗರಿಕ ಸೇವಾ ವರ್ಗದ ವಿಶಾಲವಾದಂತಹ ಅರ್ಥದಲ್ಲಿ ಏನಂತೇಳಿ ಕರೆಯಲಾಗ್ತದಪ್ಪ ಅಂದರೆ, ವಿಶಾಲ ಅರ್ಥದಲ್ಲಿ ಇದು ರಾಷ್ಟ್ರದ ಮುಖ್ಯಸ್ಥರನ್ನ, ರಾಷ್ಟ್ರದ ಮುಖ್ಯಸ್ಥರು ಯಾರು? ರಾಷ್ಟ್ರಪತಿಗಳು, ರಾಷ್ಟ್ರದ ಮುಖ್ಯಸ್ಥರು, ಹಾಗೆಯೇ ಪ್ರಧಾನಮಂತ್ರಿ, ಜೊತೆಗೆ ಮಂತ್ರಿಮಂಡಲ ಮಂತ್ರಿಮಂಡಲ ಇವುಗಳೆಲ್ಲವನ್ನ ಒಳಗೊಂಡಿರುವಂತಹ ಒಂದು ವ್ಯವಸ್ಥೆಯನ್ನೇ ನಾಗರಿಕ ಸೇವಾ ವರ್ಗ ಅಂತೇಳಿ ವಿಶಾಲ ಅರ್ಥದಲ್ಲಿ ಹೇಳಲಾಗ್ತದೆ. ಒಟ್ಟಾರೆಯಾಗಿ ಈ ನಾಗರಿಕ ಸೇವಾ ವರ್ಗದಲ್ಲಿ ಏನು ಇದನ್ನ ಒಂದು ಕಾರ್ಯಾಂಗ ಅಂತೇನು ಕರೆದ್ವಲ್ವಾ, ಈ ಕಾರ್ಯಾಂಗದಲ್ಲಿ ಎರಡು ರೀತಿಯಾದಂತಹ ಕಾರ್ಯಾಂಗವನ್ನು ನಾವು ನೋಡ್ತೇವೆ. ಒಂದು ರಾಜಕೀಯ ಕಾರ್ಯಾಂಗ ಮತ್ತು ಇನ್ನೊಂದು ಶಾಶ್ವತ ಕಾರ್ಯಾಂಗ ಅಂತೇಳಿ.
ರಾಜಕೀಯ ಕಾರ್ಯಾಂಗ ಮತ್ತು ಶಾಶ್ವತ ಕಾರ್ಯಾಂಗ ಅಂತೇಳಿ. ಸೊ ಈ ರಾಜಕೀಯ ಕಾರ್ಯಾಂಗ ಇದೆಯಲ್ಲ, ಇದು ತಾತ್ಕಾಲಿಕ, ಐದು ವರ್ಷಕ್ಕೊಮ್ಮೆ ಬದಲಾಗುವಂತಹ ಕಾರ್ಯಾಂಗ ಇದು. ಐದು ವರ್ಷಕ್ಕೆ ಈಗ ಪ್ರಧಾನಮಂತ್ರಿಗಳಾಗಿರ್ಬೋದು, ಅವರ ಮಂತ್ರಿಮಂಡಲ ಆಗಿರ್ಬೋದು, ಅಥವಾ ರಾಷ್ಟ್ರಪತಿಗಳಾಗಿರ್ಬೋದು, ಇದು ರಾಜಕೀಯ ಕಾರ್ಯಾಂಗಕ್ಕೆ ಸಂಬಂಧಿಸಿದ್ದು. ರಾಜಕೀಯ ಕಾರ್ಯಾಂಗ ಅದು ಕೇವಲ ಐದು ವರ್ಷಕ್ಕೆ ಮಾತ್ರ ಸೀಮಿತವಾಗಿರುವಂತಹ ಕಾರ್ಯಾಂಗ ಅಂತೇಳಿ ಗುರುತಿಸಲಾಗ್ತದೆ. ಇನ್ನು ಶಾಶ್ವತ ಕಾರ್ಯಾಂಗ ಇದೆಯಲ್ಲ, ಇದೇ ನಾಗರಿಕ ಸೇವಾ ವರ್ಗದ ಕಾರ್ಯಾಂಗ, ಅದನ್ನು ಶಾಶ್ವತ ಕಾರ್ಯಾಂಗ ಅಂತೇಳಿ ಕರಿತೇವೆ. ಎಲ್ಲಿಯವರೆಗೆ ನಿವೃತ್ತಿ ಆಗಬಹುದೋ, ಸೊ ಎಲ್ಲಿಯವರೆಗೆ ನಿವೃತ್ತಿಯ ವಯಸ್ಸಿರುತ್ತೋ ಅಲ್ಲಿಯವರೆಗೆ ಆಡಳಿತವನ್ನು ನಡೆಸೋದಕ್ಕೆ ಅವಕಾಶ ಇರುವಂತಹ ಕಾರ್ಯಾಂಗ, ಅದನ್ನು ಶಾಶ್ವತ ಕಾರ್ಯಾಂಗ ಅಂತೇಳಿ ಗುರುತಿಸಲಾಗ್ತದೆ. ಒಟ್ಟಾರೆಯಾಗಿ ಕಾರ್ಯಾಂಗದಲ್ಲಿ ಎರಡು ರೀತಿಯಾದಂತಹ ಕಾರ್ಯಾಂಗವನ್ನು ನಾವು ನೋಡ್ಬೋದು. ಒಂದು ರಾಜಕೀಯ ಕಾರ್ಯಾಂಗ ಮತ್ತಿನ್ನೊಂದು ಶಾಶ್ವತ ಕಾರ್ಯಾಂಗ ಅಂತೇಳಿ ಅದನ್ನ ಗುರುತಿಸಲಾಗ್ತದೆ. ಸೊ ಹಾಗಾದ್ರೆ ಈ ನಾಗರಿಕ ಸೇವಾ ವರ್ಗವನ್ನು ಒಂದು ಶಾಶ್ವತ ಕಾರ್ಯಾಂಗ ಅಂತೇಳಿ ನಾವು ಗುರುತಿಸ್ಬೋದು. ಹಾಗಾದ್ರೆ ಈ ನಾಗರಿಕ ಸೇವೆ ಅನ್ನುವಂಥದ್ದು ಇದೆಯಲ್ಲ, ಈ ರಾಜಕೀಯ ಕಾರ್ಯಾಂಗದ ಅಡಿಯಲ್ಲಿ ಬರುವಂತಹ ಕಾರ್ಯಾಂಗ ಇದು. ಯಾವುದು? ಈ ನಾಗರಿಕ ಸೇವೆ ಅನ್ನುವಂಥದ್ದು ಯಾವುದರ ಅಡಿಯಲ್ಲಿ ಬರುವುದಪ್ಪ ಅಂದ್ರೆ ರಾಜಕೀಯ ಕಾರ್ಯಾಂಗದ ಅಡಿಯಲ್ಲಿ ಬರುವಂತಹ ಕಾರ್ಯಾಂಗ ಅಂತೇಳಿ ಕರೀತಾರೆ. ಅಂದ್ರೆ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ಮಂತ್ರಿಮಂಡಲದ ಮಂತ್ರಿಮಂಡಲದ ಕೆಳಗೆ ಕಾರ್ಯನಿರ್ವಹಿಸುವಂತಹ ಕಾರ್ಯಾಂಗವನ್ನು ಏನಂತೇಳಿ ಕರೆಯಲಾಗ್ತದಪ್ಪ ಅಂದ್ರೆ ಈ ನಾಗರಿಕ ಸೇವೆ ಅಂತೇಳಿ ಗುರುತಿಸಲಾಗ್ತದೆ. ನಾಗರಿಕ ಸೇವೆ ಅಂದ್ರೇನೆ ಅಷ್ಟು ಏನು, ರಾಜಕೀಯ ಕಾರ್ಯಾಂಗದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಕಾರ್ಯಾಂಗ ಅಂತೇಳಿ. ಇಲ್ಲಿ ರಾಜಕೀಯ ಕಾರ್ಯ ಕಾರ್ಯಾಂಗ ಮತ್ತೆ ಶಾಶ್ವತ ಕಾರ್ಯಾಂಗ ಅಂತೇಳಿ ನಾವು ನೋಡೋದಲ್ವಾ. ಈ ರಾಜಕೀಯ ಕಾರ್ಯಾಂಗದ ಅಡಿಯಲ್ಲಿ, ರಾಜಕೀಯ ಕಾರ್ಯಾಂಗದಲ್ಲಿ ಬರುವಂತವ್ರು ಯಾರು? ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಮಂತ್ರಿಮಂಡಲ. ಸೊ ಇವೆಲ್ಲವೂ ಕೂಡ ಏನು ಈ ರಾಜಕೀಯ ಕಾರ್ಯಾಂಗ ಬರುತ್ತೆ. ಆ ರಾಜಕೀಯ ಕಾರ್ಯಾಂಗದ ಕೆಳಗೆ ಕಾರ್ಯನಿರ್ವಹಿಸುವಂತಹ ವಿವಿಧ ಉದ್ಯೋಗಿಗಳೇನಿದಾರಲ್ವಾ, ಸರ್ಕಾರಿ ಉದ್ಯೋಗಿಗಳು ಅಂತೇಳಿ ಕರಿತೀವಲ್ವಾ, I A S officers ಇಂದ ಹಿಡಿದು ಅಟೆಂಡರ್ವರೆಗಿನ ಕಾರ್ಯಾಂಗಗಳಿದೆಯಲ್ಲ, ಸೊ ಇವರೆಲ್ಲರೂ ಕೂಡ ಇರುವಂಥವ್ರು ಯಾರಿಗೋಸ್ಕರ ಇರೋರು ಅಂದ್ರೆ ಇವರೆಲ್ಲರೂ ಕೂಡ ಇರೋದು ಜನರ ಸೇವೆಗೋಸ್ಕರ. ಆದ್ರೆ ಅವರೆಲ್ಲರೂ ಯಾರ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರಪ್ಪ ಅಂದ್ರೆ ಈ ರಾಜಕೀಯ ಕಾರ್ಯಾಂಗದ ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸುವಂಥವ್ರು. ಸೊ ಅವರನ್ನ ನಾಗರಿಕ ಸೇವಾ ವರ್ಗ ಅಂತೇಳಿ ಕೂಡ ಗುರುತಿಸಲಾಗ್ತದೆ. ಯಾಕಂದ್ರೆ ಅವರು ಅವರ ಉದ್ದೇಶ, ಅವರ ನೇಮಕದ ಉದ್ದೇಶ ಏನಪ್ಪಾ ಅಂದ್ರೆ ನಾಗರಿಕರ ಸೇವೆಗೋಸ್ಕರನೇ ಅವರನ್ನ ನೇಮಕ ಮಾಡಿರೋದ್ರಿಂದಾಗಿ ಅವರನ್ನ ನಾಗರಿಕ ಸೇವಾ ವರ್ಗ ಅಂತೇಳಿ ಗುರುತಿಸಲಾಗ್ತದೆ. ಈ ನಾಗರಿಕ ಸೇವಾ ವರ್ಗ ಅಂದ್ರೆ ಏನು ಅನ್ನೋದನ್ನ ಒಬ್ಬ ರಾಜಕೀಯ ಚಿಂತಕನಾದಂತಹ ಗೆಟಲ್ ತನ್ನದೇ ಆದಂತಹ ವ್ಯಾಖ್ಯಾನವನ್ನ ನೀಡ್ತಾನೆ. ಏನಂತೇಳಿ ಹೇಳ್ತಾನಪ್ಪ ಅಂದ್ರೆ, ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಮಾನ್ಯ ಸಿಬ್ಬಂದಿ ವರ್ಗವೇ ಈ ನಾಗರಿಕ ಸೇವಾ ವರ್ಗ ಅಂತೇಳಿ ಯಾರು ಹೇಳ್ತಾನೆ? ಗೆಟಲ್ ಹೇಳ್ತಾನೆ. ಅಂದ್ರೆ ಇವನ ಪ್ರಕಾರ ವಿವಿಧ ಇಲಾಖೆಗಳಲ್ಲಿ, ಯಾವುದೇ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಹೌದಲ್ವಾ? ಸೊ ಗೃಹ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಸಾಮಾನ್ಯ ಸಿಬ್ಬಂದಿ ವರ್ಗ, ಅಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಸಾಮಾನ್ಯ ಸಿಬ್ಬಂದಿ ವರ್ಗವನ್ನ ಏನಂತ ಹೇಳ್ತಾನೆ ಗೆಟಲು? ನಾಗರಿಕ ಸೇವೆ ಅಥವಾ ನಾಗರಿಕ ಸೇವಾ ವರ್ಗ ಅಂತೇಳಿ ಆತ ವಿವರಣೆಯನ್ನು ನೀಡ್ತಾರೆ. ಅಂದ್ರೆ ಇವನ ಪ್ರಕಾರ ನಾಗರಿಕ ಸೇವಾ ವರ್ಗ ಅಂದ್ರೆ ಏನು? ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಸಾಮಾನ್ಯ ಸಿಬ್ಬಂದಿ ವರ್ಗವನ್ನ ನಾಗರಿಕ ಸೇವಾ ವರ್ಗ ಅಂತೇಳಿ ಗುರುತಿಸ್ಬೋದು. ಹಾಗಾದ್ರೆ ಈಗ ನಮಗೆ ಈ ನಾಗರಿಕ ಸೇವಾ ವರ್ಗ ಅಂದ್ರೆ ಏನು ಅನ್ನೋದು ಗೊತ್ತಾಯಿತು. ನಾಗರಿಕ ಸೇವಾ ವರ್ಗ ಅಂದ್ರೆ ಏನು? ಜನರ ಸೇವೆಗೋಸ್ಕರ ಇರುವಂತಹ ವರ್ಗ, ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ವರ್ಗ, ಜನರಿಗೋಸ್ಕರ ಇರುವಂತಹ ವರ್ಗ, ಆ ರಾಜಕೀಯ ಕಾರ್ಯಾಂಗದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ವರ್ಗ, ಶಾಶ್ವತ ಕಾರ್ಯಾಂಗವಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ವರ್ಗವನ್ನೇ ಏನಂತೇಳಿ ಕರೆಯಲಾಗ್ತದೆ? ನಾಗರಿಕ ಸೇವಾ ವರ್ಗ ಅಂತೇಳಿ ಗುರುತಿಸಲಾಗ್ತದೆ. ಎಸ್, ಸೊ ಈ ನಾಗರಿಕ ಸೇವಾ ವರ್ಗ ತನ್ನದೇ ಆದಂತಹ ಲಕ್ಷಣಗಳನ್ನು ಹೊಂದಿದೆ. ಆದರೆ ಲಕ್ಷಣಗಳು ಯಾವ್ಯಾವು ಅನ್ನೋದನ್ನು ನಾವು ನೋಡಬೇಕು. ಸೊ ಹಲವಾರು ಲಕ್ಷಣಗಳನ್ನು ಹೊಂದಿದೆ. ಅದರಲ್ಲಿ ಮೊದಲನೇದು ಯಾವುದು? ಇದೊಂದು ವೃತ್ತಿನಿರತ ವರ್ಗ ಅಂತೇಳಿ ಕರೀತಾರೆ. ಪ್ರೊಫೆಷನಲ್ ಕ್ಲಾಸಸ್ ಅಂತೇಳಿ ಅದನ್ನು ಗುರುತಿಸಲಾಗ್ತದೆ. ವೃತ್ತಿನಿರತವಾದಂತಹ ವರ್ಗ. ಏನು ನಾಗರಿಕ ಸೇವಾ ವರ್ಗ ಅಂದ್ರೆ ಏನು ಅನ್ನೋದು ನಾವು ನೋಡಿದ್ವಿ. ಏನು? ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಮಾನ್ಯ ಸಿಬ್ಬಂದಿ ವರ್ಗ. ಸಿಬ್ಬಂದಿಗಳು ಅಂದ್ರೆ ಅದೊಂದು ವೃತ್ತಿ, ವೃತ್ತಿಯಲ್ಲಿ ನಿರತವಾಗಿರುವಂತಹ ವರ್ಗ ಅಲ್ವಾ? ತಮ್ಮ ಸೇವೆಯನ್ನ ಮಾಡುವಂತಹ ಉದ್ದೇಶಕ್ಕೋಸ್ಕರ ಸರ್ಕಾರದಿಂದ ನೇಮಕಗೊಂಡು ವೃತ್ತಿಯನ್ನ ಅರಸಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತಹ ವರ್ಗವೇ ಯಾವುದದು? ಈ ನಾಗರಿಕ ಸೇವಾ ವರ್ಗ ಅಂತೇಳಿ ಗುರುತಿಸ್ತೇವೆ, ಹೌದಲ್ವಾ? ಸೊ ಇದನ್ನ ಒಂದು ಕಾಯಂ ಸಂಭಾವನೆ ಪಡೆಯುವಂತಹ ವರ್ಗ ಅಂತೇಳಿ ಕೂಡ ಗುರುತಿಸ್ತಾರೆ. ಅಂದ್ರೆ ನಿವೃತ್ತಿ ಹೊಂದಿದವರೆಗೂ ಕೂಡ, ಆನಂತರವಾಗಿ ನಿವೃತ್ತಿ ಹೊಂದಿದ ನಂತರವೂ ಕೂಡ ಪಿಂಚಣಿ ಪಡೆಯುವಂತಹ ಸಾಕಷ್ಟು ವೃತ್ತಿ ವರ್ಗಗಳನ್ನು ನಾವು ಗುರುತಿಸ್ತೇವೆ. ಇತ್ತೀಚೆಗೆ ಪಿಂಚಣಿ ವ್ಯವಸ್ಥೆ ಇಲ್ಲದಿದ್ರೂ ಕೂಡ ಆರಂಭದಿಂದ ಈ ಪಿಂಚಣಿ ವ್ಯವಸ್ಥೆ ಅನ್ನುವಂಥದ್ದು ಇತ್ತು. ಅಂದರೆ ಅವರು ವೃತ್ತಿಯನ್ನು ಪಡೆದಂದಿನಿಂದ ಮರಣದವರೆಗೆ, ಅವರು ವೃತ್ತಿಯನ್ನು ಪಡೆದಂದಿನಿಂದ ಮರಣದವರೆಗೆ ಪಡೆಯುವಂತಹ ಒಂದು ಸಂಭಾವನೆ ಇದೆಯಲ್ಲ, ಸೊ ಅದು ಕಾಯಂ ಸಂಭಾವನೆ ಅಂತ ಹೇಳಿ ಕರಿತೇವೆ. ಸೊ ಇಂತಹ ಕಾಯಂ ಸಂಭಾವನೆಯನ್ನ ಪಡೆಯುವ ವರ್ಗ ಯಾವುದಪ್ಪ ಅಂದ್ರೆ ಈ ನಾಗರಿಕ ಸೇವಾ ವರ್ಗ. ಹಾಗಾಗಿ ಅದೊಂದು ವೃತ್ತಿ ನಿರತ ವರ್ಗ ಅಂತೇಳಿ ಗುರುತಿಸ್ತೇವೆ. ಸೊ ಅದು ಈ ನಾಗರಿಕ ಸೇವಾ ವರ್ಗದ ಮೊದಲನೆಯ ಲಕ್ಷಣ ಅಂತೇಳಿ ಗುರುತಿಸ್ಬೋದು. ಎರಡನೆಯ ಅತಿ ಮುಖ್ಯವಾದಂತಹ ಲಕ್ಷಣ ಯಾವುದಪ್ಪ ಅಂದ್ರೆ ಅಧಿಕಾರ ಶ್ರೇಣಿ ಪದ್ಧತಿ ಅಂತೇಳಿ ನಾವು ಗುರುತಿಸ್ತೇವೆ. ಅಂದ್ರೆ ಈ ನಾಗರಿಕ ಸೇವಾ ವರ್ಗದಲ್ಲಿ ಅಧಿಕಾರ ಶ್ರೇಣಿ ವ್ಯವಸ್ಥೆಯನ್ನು ನಾವು ನೋಡ್ತೇವೆ. ಅಂದರೆ ಈ ಉದ್ಯೋಗದಲ್ಲಿ ಉನ್ನತ ಉದ್ಯೋಗ ಮತ್ತು ಕೆಳ ಉದ್ಯೋಗ, ಅವರ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ ವರ್ಗಗಳನ್ನು ನಾವು ನೋಡ್ತಾ ಹೋಗ್ಬೋದು. ಉದಾಹರಣೆಗೆ ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಇಲ್ಲಿ ಒಂದು ಪೊಲೀಸ್ ಇಲಾಖೆಯ ಶ್ರೇಣಿ ವ್ಯವಸ್ಥೆಯನ್ನು ನಾನಿಲ್ಲಿ ಬೋರ್ಡ್ ಮೇಲೆ ಬರೆದಿದ್ದೇನೆ ಅಲ್ವಾ? ಸೊ ಏನು ಉದಾಹರಣೆಗೆ ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಡಿ ಜಿ ಪಿ ಅಂತೇಳಿ ಬರ್ತಾರೆ, ಡಿ ಜಿ ಪಿ ಅಂತೇಳಿ ಬರ್ತಾರೆ. ರಾಜ್ಯಗಳಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ಪೊಲೀಸ್ ಇಲಾಖೆಯ ವರ್ಗ ಅಂತೇಳಿ ಗುರುತಿಸ್ಬೋದು. ಆ ಡಿ ಜಿ ಪಿ ಅಥವಾ I G ಅವರನ್ನು ನಾವು ನೋಡ್ಬೋದು. ಅವರ ಅಡಿಯಲ್ಲಿ ಎ ಡಿ ಜಿ ಪಿ ಅಂತೇಳಿ ಬರ್ತಾರೆ. ಸೊ ಅವರ ಅಡಿಯಲ್ಲಿ I G P ಅಂತೇಳಿ ಬರ್ತಾರೆ. ಅವರ ಅಡಿಯಲ್ಲಿ ಡಿ ಐ ಜಿ ಅಂತೇಳಿ ಬರ್ತಾರೆ. ಸೊ ಅವರ ಕೆಳಗೆ ಎಸ್ ಎಸ್ ಪಿ ಅಂತೇಳಿ ಬರ್ತಾರೆ. ಸೊ ಅವರ ಕೆಳಗೆ ಎ ಎಸ್ ಪಿ ಅಂತೇಳಿ ನಾವು ಗುರುತಿಸ್ಬೋದು. ಅವರ ಕೆಳಗೆ ಕೆ ಎಸ್ ಪಿ ಎಸ್ ಅಂತೇಳಿ ನಾವು ಗುರುತಿಸ್ತೇವೆ. ಜೊತೆಗೆ ಅದರ ಕೆಳಗೆ ಪಿ ಐ, ಆನಂತರ ಪಿ ಎಸ್ ಐ, ಆನಂತರ ಎ I A S I, ಆಮೇಲೆ ಹೆಡ್ ಕಾನ್ಸ್ಟೇಬಲ್, ಆಮೇಲೆ ಪಿ ಸಿ ಅಂತೇಳಿ, ಹೌದಲ್ವಾ? ಸೊ ಅಂದರೆ ಡಿ ಜಿ ಪಿ ಅಥವಾ ಐ ಜಿಯಿಂದ ಪಿ ಸಿವರೆಗೆ ಹಲವಾರು ಶ್ರೇಣಿಗಳನ್ನು ನಾವು ನೋಡ್ತೇವೆ. ಶ್ರೇಣಿ ವ್ಯವಸ್ಥೆಯನ್ನು ನಾವು ಯಾವುದ್ರಲ್ಲಿ ನೋಡ್ತೇವೆ? ಅಧಿಕಾರ ಶ್ರೇ ಈ ನಾಗರಿಕ ಸೇವಾ ವರ್ಗದಲ್ಲಿ ನೋಡ್ತೇವೆ. ಅಧಿಕಾರ ಶ್ರೇಣಿ ಪದ್ಧತಿಯನ್ನು ನಾವು ನೋಡ್ತೇವೆ. ಸೊ ಎಲ್ಲ ಇಲಾಖೆಗಳಲ್ಲಿ, ನಾನೀಗ ಒಂದು ಉದಾಹರಣೆ ಪೊಲೀಸ್ ಇಲಾಖೆಗಳಲ್ಲಿ ಕೊಟ್ಟಿದ್ದೇನೆ. ಸೊ ಎಲ್ಲ ಅದು ಶಿಕ್ಷಣ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ಸೊ ಯಾವುದೇ ಇಲಾಖೆ ಆಗಿರ್ಬೋದು, ಅಲ್ಲಿ ಎಲ್ಲ ಕಡೆನೂ ಕೂಡ ಈ ಅಧಿಕಾರ ಶ್ರೇಣಿ ಪದ್ಧತಿಯನ್ನು ನಾವು ಗುರುತಿಸ್ತೇವೆ. ಸೊ ಇದು ನಾಗರಿಕ ಸೇವಾ ವರ್ಗದ ಅತಿ ಪ್ರಮುಖವಾದಂತಹ ಲಕ್ಷಣ ಅಂತೇಳಿ ಗುರುತಿಸ್ಬೋದು. ಇದು ಎರಡನೆಯ ಪ್ರಮುಖವಾದಂತಹ ಲಕ್ಷಣ. ಇನ್ನು ಮೂರನೆಯ ಅತಿ ಪ್ರಮುಖವಾದಂತಹ ಲಕ್ಷಣ ಯಾವುದಪ್ಪ ಅಂದ್ರೆ ರಾಜಕೀಯ ತಾಟಸ್ಥ್ಯ ಅಂತೇಳಿ. ವೆರಿ ಇಂಪಾರ್ಟೆಂಟ್ ಇದು. ಇದು ನಾಗರಿಕ ಸೇವಾ ವರ್ಗದ ಅತೀ ಪ್ರಮುಖವಾದಂತಹ ಲಕ್ಷಣ ಅಂತೇಳಿ ಗುರುತಿಸಲಾಗ್ತದೆ. ಏನು ರಾಜಕೀಯ ತಾಟಸ್ಥ್ಯ ಅಥವಾ ಪೊಲಿಟಿಕಲ್ ನ್ಯೂಟ್ರಲಿಟಿ ಅಂದ್ರೆ ಏನು ಅಂದ್ರೆ, ಯಾವುದೇ ಯಾವುದೇ ಒಬ್ಬ ವ್ಯಕ್ತಿ ವೃತ್ತಿಯ ಒಳಗೆ ಬಂದ ಅಂದರೆ ಅಥವಾ ನಾಗರಿಕ ಸೇವಾ ವರ್ಗದಲ್ಲಿ ಬಂದ ಅಂದರೆ ಅವನು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತ ಆಗಿರೋದಿಲ್ಲ. ಅದು ರೂಲಿಂಗ್ ಪಾರ್ಟಿ ಆಗಿರ್ಬೋದು ಅಥವಾ ಅಪೋಸಿಷನ್ ಪಾರ್ಟಿ ಆಗಿರ್ಬೋದು, ಯಾವುದೇ ಒಂದು ಪಾರ್ಟಿಗೆ ಸೇವೆ ಸಲ್ಲಿಸೋದಕ್ಕೆ ಆತ ಸೀಮಿತ ಆಗಿರೋದಿಲ್ಲ. ಅಥವಾ ಆ ಯಾರೋ ಒಬ್ಬ ರೂಲಿಂಗ್ ಪಾರ್ಟಿಯ ವ್ಯಕ್ತಿ ಹೇಳಿದ ಹಾಗೆ ಕೇಳುವಂತಹ ವ್ಯಕ್ತಿ ಆತ ಆಗಿರಬಾರ್ದು. ಸೊ ಅವರನ್ನ ನಿಜವಾಗ್ಲೂ ಏನಂತೇಳಿ ಕರೆಯಲಾಗ್ತದೆ? ನಾಗರಿಕ ಸೇವಾ ವರ್ಗ ಅಂತೇಳಿ ಕರಿತೇವೆ. ಅಂದ್ರೆ ಆತ ರಾಜಕೀಯವಾಗಿ ತಟಸ್ಥನಾಗಿರ್ತಾನೆ. ಯಾವುದೇ ಒಂದು ಪಕ್ಷಕ್ಕೆ ಅಥವಾ ಯಾವುದೇ ಒಂದು ಪಾರ್ಟಿಗೆ ಸೀಮಿತನಾಗಿ ಕಾರ್ಯವನ್ನು ನಿರ್ವಹಿಸುವಂತಹ ವ್ಯಕ್ತಿ ಈ ನಾಗರಿಕ ಸೇವಾ ವರ್ಗದ ವ್ಯಕ್ತಿ ಆಗಿರೋದಿಲ್ಲ. ಅವನು ವೃತ್ತಿನಿರತ ವರ್ಗದವನಾಗಿದ್ದು, ವೃತ್ತಿಯನ್ನೇ ಮಾಡುವಂತಹ ವರ್ಗದವನಾಗಿದ್ದು, ಅವನಿಗೆ ಯಾವುದೇ ರೀತಿಯಾದಂತಹ ರಾಜಕೀಯದ ಹಸ್ತಕ್ಷೇಪಕ್ಕೆ ಅವಕಾಶ ಇರೋದಿಲ್ಲ. ಅವನು ರಾಜಕೀಯವಾಗಿ ತಾಟಸ್ಥ್ಯ ನೀತಿಯನ್ನು ಅನುಸರಿಸ್ತಾನೆ. ಪೊಲಿಟಿಕಲಿ ನ್ಯೂಟ್ರಲ್ ಆಗಿ ಆತ ವರ್ಕ್ ಮಾಡಬೇಕಾಗತ್ತೆ. ಅದು ಈ ನಾಗರಿಕ ಸೇವಾ ವರ್ಗದ ಇನ್ನೊಂದು ಪ್ರಮುಖವಾದಂತಹ ಲಕ್ಷಣ ಅಂತೇಳಿ ಗುರುತಿಸಲಾಗ್ತದೆ. ಹಾಗೆಯೇ ನಾಲ್ಕನೆಯ ಅತಿ ಪ್ರಮುಖವಾದಂತಹ ಲಕ್ಷಣ ಏನಪ್ಪಾ ಅಂದರೆ ಅನಾಮಧೇಯತೆ ಅಂತೇಳಿ. ಅನಾಮಧೇಯತೆ, ಅನಾನಿಮಿಟಿ ಅಂತೇಳಿ ಅದನ್ನು ಕರೆಯಲಾಗ್ತದೆ.
ಇವರು ಈ ನಾಗರಿಕ ಸೇವಾ ವರ್ಗದವರು ಹೇಗಪ್ಪ ಅಂದರೆ ತೆರೆಮರೆಯಲ್ಲಿ ಕೆಲಸ ಮಾಡುವಂಥವ್ರು, ಇವರು ತೆರೆಮರೆಯಲ್ಲಿ ಕೆಲಸ ಮಾಡುವಂಥವ್ರು. ಈಗ ಯಾವುದೇ ಒಂದು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು ಅಂದರೆ ಯಾರು ಪ್ರಾಮಾಣಿಕವಾಗಿ ಕಾರ್ಯವನ್ನು ನಿರ್ವಹಿಸಬೇಕು ಅಂದರೆ ಈ ನಾಗರಿಕ ಸೇವಾ ವರ್ಗದವರು ಪ್ರಾಮಾಣಿಕವಾಗಿ ಕಾರ್ಯವನ್ನು ನಿರ್ವಹಿಸಬೇಕು. ಆದರೆ ಇಲ್ಲಿ ಒಳ್ಳೆಯ ಕೆಲಸವನ್ನು ನಾಗರಿಕ ಸೇವಾ ವರ್ಗದವರು ಮಾಡಿದ್ರೆ ಆ ಹೆಸರು ಯಾರಿಗೆ ಬರುತ್ತಪ್ಪ ಅಂದರೆ ಈ ರಾಜಕೀಯ ಕಾರ್ಯಾಂಗಕ್ಕೆ ಬರುತ್ತೆ ಹೊರತು ಈ ಶಾಶ್ವತ ಕಾರ್ಯಾಂಗಕ್ಕೆ ಬರೋದಿಲ್ಲ. ಅಲ್ಲಿ ಮುಖ್ಯವಾಗಿ ಯಾವ ಸರ್ಕಾರ, ಯಾವ ರಾಜಕೀಯ ಪಕ್ಷ ಉತ್ತಮವಾಗಿ ಕೆಲಸ ನಿರ್ವಹಿಸ್ತು ಅಂಥೇಳಿ ಬರುತ್ತೆ ಹೊರತು ಯಾವ ನಾಗರಿಕ ಸೇವಾ ವರ್ಗದ ಅಧಿಕಾರಿ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ದ ಅನ್ನುವಂಥದ್ದು ಅಲ್ಲಿ ಹೆಚ್ಚಾಗಿ ಬರೋದಿಲ್ಲ. ಅವರು ಅನಾಮಧೇಯತೆಯನ್ನು ಪಡೆದಿರ್ತಾರೆ. ಅವರು ಹೆಸರಿಗಾಗಿ ಮಾಡುವಂಥವರಲ್ಲ. ರಾಜಕೀಯ ಕಾರ್ಯಾಂಗದ ಅಧಿಕಾರಿಗಳೇನಿದಾರೋ ಅವರು ಏನು ಹೇಳ್ತಾರೋ ಹಾಗೆ ನಡೆದುಕೊಳ್ಳುವಂತಹ ಒಂದು ವರ್ಗ ಈ ನಾಗರಿಕ ಸೇವಾ ವರ್ಗ ಆಗಿರುತ್ತೆ. ಸೊ ಹಾಗಾಗಿ ಇವರು ಅನಾಮಧೇಯತೆಯನ್ನು ಹೊಂದಿರುವಂತಹ ವರ್ಗ ಅಂತೇಳಿ ಗುರುತಿಸಲಾಗ್ತದೆ. ಎಸ್, ಸೊ ಇದು ಕೂಡ ಅತಿ ಪ್ರಮುಖವಾದಂತಹ ಲಕ್ಷಣ, ನಾಗರಿಕ ಸೇವಾ ವರ್ಗದ ಇನ್ನೊಂದು ಅತಿ ಪ್ರಮುಖವಾದಂತಹ ಲಕ್ಷಣ ಅಂತೇಳಿ ಗುರುತಿಸ್ಬೋದು. ನೆಕ್ಸ್ಟು ನಿಷ್ಪಕ್ಷಪಾತತೆ. ನಿಷ್ಪಕ್ಷಪಾತತೆ ಅಂದರೆ ಇಂಪಾರ್ಷಿಯಲ್ ಆಗಿ ಅವರು ಕರ್ತವ್ಯವನ್ನು ನಿರ್ವಹಿಸಬೇಕಾಗ್ತದೆ. ಒಂದು ಒಮ್ಮೆ ಒಮ್ಮೆ ಅವರು ಆಡಳಿತ ಸೇವಾ ವರ್ಗದ ಅಡಿಯಲ್ಲಿ ಬಂದರು ಅಂದರೆ, ಉದ್ಯೋಗವನ್ನು ಪಡೆದ್ರು ಅಂದರೆ ಆ ನಂತರ ಅವರು ನಿಷ್ಪಕ್ಷಪಾತರಾಗಿರ್ಬೇಕಾಗತ್ತೆ. ತಮ್ಮ ಕುಟುಂಬದ ವ್ಯಕ್ತಿಗಳಿಗಾಗಿ ಕಾರ್ಯನಿರ್ವಹಿಸೋದು, ಅಥವಾ ಯಾವುದೋ ಒಂದು ರಾಜಕೀಯ ಪಕ್ಷದ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸೋದು, ಅಥವಾ ಶ್ರೀಮಂತರಿಗೆ ಮಾತ್ರ ಕಾರ್ಯವನ್ನು ನಿರ್ವಹಿಸೋದು, ಅಥವಾ ಮಹಿಳೆಯರಿಗೋ ಅಥವಾ ಪುರುಷರಿಗೆ ಮಾತ್ರ ಕಾರ್ಯವನ್ನು ನಿರ್ವಹಿಸೋದು, ತಮ್ಮ ಜಾತಿಯವರಿಗೆ ಮಾತ್ರ ಕಾರ್ಯನಿರ್ವಹಿಸೋದು, ಸೊ ಅಂತಹ ಕೆಲಸವನ್ನು ಅವರು ಮಾಡುವ ಹಾಗಿಲ್ಲ. ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಂಗಡ, ಯಾವುದೇ ರಾಜಕೀಯ ಪಕ್ಷ ಅಥವಾ ಯಾವರೇ ತಮ್ಮ ಕೌಟುಂಬಿಕ ಸದಸ್ಯರಿಗೆ ಸಂಬಂಧಿಸಿದ ಹಾಗೆ ಕರ್ತವ್ಯವನ್ನು ನಿರ್ವಹಿಸುವಂಥವರು ಯಾರು ಆಗಿರೋದಿಲ್ಲ, ಈ ನಾಗರಿಕ ಸೇವಾ ವರ್ಗದ ಜನರು ಆಗಿರೋದಿಲ್ಲ, ಅಥವಾ ನಾಗರಿಕ ಸೇವಾ ವರ್ಗದಲ್ಲಿ ಸೇವೆ ಸಲ್ಲಿಸುವಂತಹ ಅಧಿಕಾರಿಗಳು ಆಗಿರೋದಿಲ್ಲ. ಅವರು ನಿಷ್ಪಕ್ಷಪಾತವಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕಾಗತ್ತೆ. ಯಾವುದೇ ಆಮಿಷಕ್ಕೆ ಒಳಗಾಗದೆ ಯಾವುದೇ ಆಮಿಷಕ್ಕೆ ಒಳಗಾಗದೆ ಅವರು ಕರ್ತವ್ಯವನ್ನು ನಿರ್ವಹಿಸಬೇಕು. ಸೊ ಅದು ಕೂಡ ಈ ನಾಗರಿಕ ಸೇವಾ ವರ್ಗದ ಇನ್ನೊಂದು ಪ್ರಮುಖವಾದಂತಹ ಲಕ್ಷಣ ಅಂತೇಳಿ ಗುರುತಿಸಲಾಗ್ತದೆ. ಇನ್ನೊಂದು, ಸೇವಾ ಮನೋಭಾವನೆಯನ್ನು ಇಟ್ಕೊಂಡು ಕರ್ತವ್ಯವನ್ನು ನಿರ್ವಹಿಸಬೇಕು. ಅದು ಇನ್ನೊಂದು ಪ್ರಮುಖವಾದಂಥ ಲಕ್ಷಣ. ಸೇವಾ ಮನೋಭಾವ, ಸರ್ವಿಸ್ ಮೋಟೋ ಅವರಲ್ಲಿ ಇರಬೇಕಾಗ್ತದೆ. ಏನು, ಒಂದು ಸಾರಿ ಈ ನಾಗರಿಕ ಸೇವಾ ವರ್ಗದಲ್ಲಿ ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಮೂಲ ಉದ್ದೇಶ ಏನಾಗಿರಬೇಕು? ಸೇವೆ ಮಾಡೋದು. ಅಂದರೆ ನಾವೀಗಾಗಲೇ ಹೇಳಿದ್ವಿ, ಈ ನಾಗರಿಕ ಸೇವಾ ವರ್ಗ ಅಂದರೆ ಏನಪ್ಪ ಅಂದರೆ ಯಾರಿಗೋಸ್ಕರ ಕರ್ತವ್ಯವನ್ನು ನಿರ್ವಹಿಸುವಂತಹ ವರ್ಗ, ಜನರಿಗೋಸ್ಕರ ಕರ್ತವ್ಯವನ್ನು ನಿರ್ವಹಿಸುವಂತಹ ವರ್ಗ ಅದಾಗಿತ್ತು. ಅಂದರೆ ಜನರ ಸೇವೆಯನ್ನ ಮಾಡೋದಕ್ಕೋಸ್ಕರನೇ ನೇಮಕವಾದಂತಹ ವರ್ಗ. ಹಾಗನ್ನೇ ಹಾಗಾಗಿನೇ ನಾಗರಿಕ ಸೇವಾ ವರ್ಗ ಅಂತೇಳಿ ಕರಿತೇವೆ. ಅಲ್ಲೇ ಇದೆ ನೋಡಿ, ನಾಗರಿಕರ ಸೇವೆಯನ್ನ ಮಾಡುವ ವರ್ಗವೇ ನಾಗರಿಕ ಸೇವಾ ವರ್ಗ. ಸೊ ಹಾಗಾಗಿ ಅವರ ಉದ್ದೇಶ ಏನೇ ಆಗಿರಬೇಕು ಅಂದರೆ ಸೇವೆಯನ್ನ ಮಾಡುವುದೇ ಆಗಿರಬೇಕೇ ಹೊರತು ಬೇರೆ ಏನೂ ಕೂಡ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಓಕೆನಾ? ಸೊ ಹಾಗಾಗಿ ಈ ನಾಗರಿಕ ಸೇವಾ ವರ್ಗದ ಇನ್ನೊಂದು ಅತಿ ಪ್ರಮುಖವಾದಂಥ ಲಕ್ಷಣ ಏನಪ್ಪಾ ಅಂದರೆ ಸೇವಾ ಮನೋಭಾವನೆ. ಅಂದರೆ ಅವರ ಮೂಲ ಉದ್ದೇಶ ಸಮಾಜದ ಕಲ್ಯಾಣವೇ ಆಗಿರುತ್ತೆ. ಸಮಾಜದ ಕಲ್ಯಾಣ, ಕಲ್ಯಾಣ ಅಂದರೆ ಅಭಿವೃದ್ಧಿ ಅಂತ ಹೇಳಿ ಅರ್ಥ. ಓಕೆನಾ? ಸೊ ಸಮಾಜದ ಕಲ್ಯಾಣಕ್ಕಾಗಿಯೇ ಸೇವೆ ಸಲ್ಲಿಸುವಂತಹ ವರ್ಗ ಈ ನಾಗರಿಕ ಸೇವಾ ವರ್ಗ ಅಂತೇಳಿ ಗುರುತಿಸಲಾಗ್ತದೆ. ಇದು ಕೂಡ ಇದರ ಪ್ರಮುಖವಾದಂತಹ ಲಕ್ಷಣ ಅಂತೇಳಿ ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು ಪ್ರಮುಖವಾದಂತಹ ಲಕ್ಷಣ ಏನಪ್ಪಾ ಅಂದ್ರೆ ಇದು ಒಂದು ಕಾಯಂ. ಯಾವುದು? ಈ ನಾಗರಿಕ ಸೇವಾ ವರ್ಗ ಅನ್ನುವಂಥದ್ದು ಕಾಯಂ, ಶಾಶ್ವತವಾದಂಥದ್ದು, ಅಂದ್ರೆ ಪರ್ಮನೆಂಟ್ ಆದಂಥದ್ದು. ಈಗಾಗಲೇ ನಾವು ನೋಡಿದ್ವಿ, ಈ ಕಾರ್ಯಾಂಗದಲ್ಲಿ ಎರಡು ರೀತಿಯಾದಂತಹ ಕಾರ್ಯಾಂಗಗಳನ್ನ ನಾವು ನೋಡ್ಬೋದು ಅಂತೇಳಿ. ಒಂದ್ಯಾವುದು ರಾಜಕೀಯ ಕಾರ್ಯಾಂಗ, ಇನ್ನೊಂದ್ಯಾವುದು ಶಾಶ್ವತ ಕಾರ್ಯಾಂಗ. ಈ ನಾಗರಿಕ ಸೇವಾ ವರ್ಗ ಈ ಶಾಶ್ವತ ಕಾರ್ಯಾಂಗ ಆಗಿರುತ್ತೆ, ಅಂದ್ರೆ ಕಾಯಂ ಆಗಿರುತ್ತೆ, ಪರ್ಮನೆಂಟ್ ಆಗಿರುತ್ತೆ. ಯಾವಾಗ ನಾಗರಿಕ ಸೇವೆಗೆ ಸೇರ್ತನೋ ಅವನು ನಿವೃತ್ತಿ ವಯಸ್ಸು ಬರುವವರೆಗೂ ಕೂಡ, ಈಗ ಸಾಮಾನ್ಯವಾಗಿ ಅರವತ್ತು ಅರವತ್ತೆರಡು ವರ್ಷಗಳು ನಿವೃತ್ತಿಯ ವಯಸ್ಸು ಅಂತೇಳಿ ನಾವು ಗುರುತಿಸ್ತೇವೆ ಅಲ್ವಾ? ಸೊ ಈ ಅರವತ್ತು ವರ್ಷ ಅಂತ ಹೇಳಿ ಏನ್ ನೋಡ್ತೀವಲ್ವಾ, ಈ ಅರವತ್ತು ವರ್ಷದವರೆಗೂ ಕೂಡ ಕರ್ತವ್ಯವನ್ನ ನಿರ್ವಹಿಸೋದಕ್ಕೆ ಹಕ್ಕು ಯಾರಿಗಿರುತ್ತಪ್ಪ ಅಂದ್ರೆ ಈ ಕಾರ್ಯಾಂಗದ ಅಧಿಕಾರಿಗಳಿಗಿರುತ್ತೆ. ಕಾರ್ಯಾಂಗದ ಅಧಿಕಾರಿಗಳಿಗಿರುತ್ತೆ, ಅಂದ್ರೆ ಈ ನಾಗರಿಕ ಸೇವಾ ವರ್ಗದ ಅಧಿಕಾರಿಗಳಿಗಿರುತ್ತೆ. ಆದ್ರೆ ರಾಜಕೀಯ ಕಾರ್ಯಾಂಗದ ಕಾರ್ಯಾಂಗದ ಅಡಿಯಲ್ಲಿ ಬರುವಂತವರಿಗೆ ಆ ರೀತಿಯಾದಂತಹ ಅಧಿಕಾರ ಇರೋದಿಲ್ಲ. ಅದು ಶಾಶ್ವತ ಅಲ್ಲ, ಅದು ತಾತ್ಕಾಲಿಕ, ಕೇವಲ ಐದು ವರ್ಷ. ಅದಕ್ಕೂ ಮೊದಲೇನೂ ಕೂಡ ಅವರು ತಮ್ಮ ಹುದ್ದೆಯನ್ನ ಕಳ್ಕೊಳ್ಳುವಂತಹ ಸಂಭವನೀಯತೆ ಇರುತ್ತೆ. ಆದರೆ ಇಲ್ಲಿ ಈ ನಾಗರಿಕ ಸೇವಾ ವರ್ಗ ಅಂತ ಹೇಳಿ ಕರಿತೀವೋ ಅದು ಒಂದು ಶಾಶ್ವತ ಕಾರ್ಯಾಂಗ, ಅದನ್ನ ಕಾಯಂ ಕಾರ್ಯಾಂಗ ಅಥವಾ ಶಾಶ್ವತ ಕಾರ್ಯಾಂಗ ಅಂತ ಹೇಳಿ ಅದನ್ನ ಗುರುತಿಸಲಾಗ್ತದೆ. ಸೊ ಹಾಗಾಗಿ ಇದು ಕೂಡ ಈ ನಾಗರಿಕ ಸೇವಾ ವರ್ಗದ ಇನ್ನೊಂದು ಪ್ರಮುಖವಾದಂತಹ ಲಕ್ಷಣ ಅಂತ ಹೇಳಿ ನಾವು ಗುರುತಿಸಬಹುದು. ಎಸ್, ನೆಕ್ಸ್ಟ್ ಇನ್ನೊಂದು ಮುಖ್ಯವಾದಂತಹ ಲಕ್ಷಣ ಏನಪ್ಪಾ ಅಂದ್ರೆ ಕಾನೂನಿನ ಮಿತಿಯೊಳಗೆ ಕಾನೂನಿನ ಮಿತಿಯೊಳಗೆ ಕರ್ತವ್ಯವನ್ನು ನಿರ್ವಹಿಸುವಂತಹ ವರ್ಗ ಇದು. ಒಬ್ಬ ಅಧಿಕಾರಿಗಳಿಗೆ ಒಂದು ಅಧಿಕಾರ ಸಿಕ್ತು ಅಂದ್ರೆ ಅವನು ಸ್ವೇಚ್ಛೆಯಾಗಿ ಆ ಅಧಿಕಾರವನ್ನ ಚಲಾಯಿಸುವ ಹಾಗೆ ಇಲ್ಲ. ಅವನು ಕಾನೂನಿನ ಮಿತಿಯೊಳಗೇನೆ ತನ್ನ ಕರ್ತವ್ಯವನ್ನ ನಿರ್ವಹಿಸಬೇಕಾಗತ್ತೆ. ಕಾನೂನನ್ನ ಮೀರಿ ತನ್ನ ಕರ್ತವ್ಯವನ್ನ ನಿರ್ವಹಿಸುವಂತಹ ಅವಕಾಶ ಇಲ್ಲಿ ಇರೋದಿಲ್ಲ.
ಯಾರೇ ಒಬ್ಬ ವ್ಯಕ್ತಿ ನಾಗರಿಕ ಸೇವಾ ವರ್ಗದ ಅಡಿಯಲ್ಲಿ ಬರ್ತಾನೆ ಅಂದರೆ ಅವನು ಕಾನೂನಿನ ಮಿತಿಗೆ ಒಳಪಟ್ಟಿರ್ತಾನೆ. ಕಾನೂನನ್ನು ಮೀರಿ ಕರ್ತವ್ಯವನ್ನು ನಿರ್ವಹಿಸಿದ್ರೆ ಕಾನೂನಿನಿಂದ ಆತ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅವನು ಶಿಕ್ಷೆಗೆ ಅರ್ಹನಾಗ್ತಾನೆ. ಸೊ ಹಾಗಾಗಿ ಅವನು ನಿರ್ವಹಿಸುವಂತಹ ಕರ್ತವ್ಯ ಯಾವುದರ ಒಳಗೆ ಬರಬೇಕಪ್ಪ ಅಂದರೆ ಕಾನೂನಿನ ಒಳಗೆ ಇರಬೇಕು. ಕಾನೂನಿನ ಮಿತಿಯನ್ನು ಮೀರಿ ಆತ ಕರುವ ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇದನ್ನು ಕೂಡ ನಾವು ಈ ನಾಗರಿಕ ಸೇವಾ ವರ್ಗದ ಇನ್ನೊಂದು ಪ್ರಮುಖವಾದಂತಹ ಲಕ್ಷಣ ಅಂತೇಳಿ ಗುರುತಿಸ್ಬೋದು. ಅದ್ಯಾವುದು? ಕಾನೂನಿನ ಮಿತಿ, ಲಿಮಿಟ್ ಇನ್ ಲಾ. ಎಸ್, ನೆಕ್ಸ್ಟ್ ಕೊನೆಯದಾದಂತಹ ಇನ್ನೊಂದು ಪ್ರಮುಖ ಲಕ್ಷಣ ಯಾವುದಪ್ಪ ಅಂದ್ರೆ ವಿಶೇಷ ತರಬೇತಿ, ಸ್ಪೆಷಲ್ ಟ್ರೈನಿಂಗ್ ಅನ್ನುವಂಥದ್ದು ಇರುತ್ತೆ ಇವರಿಗೆ. ಯಾವುದೇ ಸೇವಾ ವರ್ಗದಲ್ಲಿ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂದರೆ, ನಾಗರಿಕ ಸೇವಾ ವರ್ಗದಲ್ಲಿ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂದರೆ ಅವರಿಗೆ ಒಂದು ತರಬೇತಿ ಅನ್ನುವಂಥದ್ದು ಇರುತ್ತೆ. For example, as a teacher ಆಗಿ ಅಥವಾ ಲೆಕ್ಚರರ್ ಆಗಿ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂದರೆ ಅವರು ಮೊದಲು ಟ್ರೈನಿಂಗನ್ನು ಪಡ್ಕೊಂಡಿರಬೇಕು. ಒಬ್ಬ I A S officer ಆಗಿ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂದರೂ ಕೂಡ ಅವನಿಗೆ ಮೊದಲು ಟ್ರೈನಿಂಗನ್ನು ನೀಡಲಾಗ್ತದೆ. I F S officer ಆಗಿ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂದ್ರೂ ಕೂಡ ಅವರಿಗೆ ಮೊದಲು ಟ್ರೈನಿಂಗನ್ನು ನೀಡಲಾಗ್ತದೆ. ಸೊ ವಿತೌಟ್ ಟ್ರೈನಿಂಗು ಈ ನಾಗರಿಕ ಸೇವಾ ವರ್ಗದಲ್ಲಿ ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ ಸಾಧ್ಯ ಇಲ್ಲ. ಅವರಿಗೆ ವಿಶೇಷವಾದಂತಹ ತರಬೇತಿಯನ್ನು ನೀಡಲಾಗತ್ತೆ. ವಿಶೇಷವಾದಂತಹ ತರಬೇತಿಯನ್ನು ನೀಡಿ ಅವರು ಈ ನಾಗರಿಕ ಸೇವಾ ವರ್ಗದಲ್ಲಿ ಕರ್ತವ್ಯ ನಿರ್ವಹಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗ್ತದೆ. ಸೊ ಹೀಗೆ ಈ ಕೆಲವು ಪ್ರಮುಖವಾದಂತಹ ಲಕ್ಷಣಗಳನ್ನು ಈ ನಾಗರಿಕ ಸೇವಾ ವರ್ಗದ ಲಕ್ಷಣಗಳು ಅಂತೇಳಿ ಕರಿತೇವೆ. ಸೊ ಅವ್ಯಾವ್ಯಾವು? ಒಂದು, ಇದೊಂದು ವೃತ್ತಿನಿರತ ವರ್ಗ. ಎರಡನೇದು ಅಧಿಕಾರ ಶ್ರೇಣಿ ಪದ್ಧತಿ ಅಂತೇಳಿ ನಾವು ಇದರಲ್ಲಿ ನೋಡ್ತೇವೆ. ಹಾಗೆಯೇ ಮೂರನೇದು ಇಲ್ಲಿ ರಾಜಕೀಯ ತಾಟಸ್ಥ್ಯವನ್ನು ನಾವು ಗಮನಿಸ್ಬೋದು. ಹಾಗೆಯೇ ನಾಲ್ಕನೇದು ಅನಾಮಧೇಯತೆಯನ್ನು ನಾವಿಲ್ಲಿ ಗುರುತಿಸ್ಬೋದು. ಹಾಗೆಯೇ ಇನ್ನೊಂದು ನಿಷ್ಪಕ್ಷಪಾತತೆಯನ್ನು ನಾವಿಲ್ಲಿ ಗುರುತಿಸ್ಬೋದು. ನಿಷ್ಪಕ್ಷಪಾತವಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕಾಗತ್ತೆ. ಹಾಗೆಯೇ ಇವರು ಸೇವಾ ಮನೋಭಾವನೆಯನ್ನು ಇಟ್ಕೊಂಡು ಕರ್ತವ್ಯವನ್ನು ನಿರ್ವಹಿಸಬೇಕಾಗ್ತದೆ. ಹಾಗೆಯೇ ಇದೊಂದು ಶಾಶ್ವತ ಕಾರ್ಯಾಂಗ ಅಥವಾ ಕಾಯಂ ಕಾರ್ಯಾಂಗ ಅಂತ ಹೇಳಿ ಇದನ್ನು ಕರೆಯಲಾಗ್ತದೆ. ಹಾಗೆಯೇ ಇದು ಕಾನೂನಿನ ಮಿತಿಯೊಳಗೆ ಕರ್ತವ್ಯವನ್ನು ನಿರ್ವಹಿಸುವಂತಹ ಒಂದು ಸೇವಾ ವರ್ಗ ಅಂತೇಳಿ ಗುರುತಿಸಲಾಗ್ತದೆ. ಜೊತೆಗೆ ವಿಶೇಷ ತರಬೇತಿಯನ್ನ ಪಡೆದು ಕರ್ತವ್ಯವನ್ನು ನಿರ್ವಹಿಸುವಂತಹ ಸೇವಾ ವರ್ಗ ಅಂತೇಳಿ ಇಲ್ಲಿ ಗುರುತಿಸೋದು. ಸೊ ಇದು ನಾಗರಿಕ ಸೇವಾ ವರ್ಗದ ಅರ್ಥ ಮತ್ತೆ ಲಕ್ಷಣ ಅಂಥೇಳಿ ನಾವು ನೋಡ್ಬೋದು ಮಕ್ಕಳೇ. ಸೊ ಇದು ತುಂಬಾನೇ ಇಂಪಾರ್ಟೆಂಟು, ಎಕ್ಸಾಮ್ಗೆ ಹಂಡ್ರೆಡ್ ಪರ್ಸೆಂಟ್ ಈ ಕ್ವಶನ್ ರೈಸ್ ಆಗುತ್ತೆ, ನಾಗರಿಕ ಸೇವಾ ವರ್ಗದ ಅರ್ಥ ಮತ್ತು ಲಕ್ಷಣಗಳು ಏನು ಅನ್ನೋದು. ಹಾಗಾಗಿ ಈ ಕ್ವಶ್ ಈ ಕ್ವಶನ್ಗೆ ಸಂಬಂಧಿಸಿದ ಹಾಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ. ಈ ಪಾಠವನ್ನು ಕೇಳಿ ನಿಮಗೆ ಇಷ್ಟ ಆದರೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ ಮಕ್ಕಳೇ. ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈ ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಿಸಿದ ಹಾಗೆ ನಿಮಗೆ ನೋಟ್ಸ್ ಬೇಕಾದರೆ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅಕ್ಷರ್ ಕ್ರಿಯೇಷನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ನೋಟ್ಸನ್ನು ಕೂಡ ಸಪ್ಲೈ ಮಾಡ್ತಾನೆ. ಅದ್ರ ಜೊತೆಗೆ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದ ಹಾಗೂ ಕೂಡ ನೋಟ್ಸ್ ಅವೈಲೇಬಲ್ ಇದೆ. ಸೊ ಅದನ್ನು ಪಡ್ಕೊಳ್ಳಿ ಮಕ್ಕಳೇ. ನಿಮಗೆ ಒಳ್ಳೆಯದಾಗಲಿ. ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿ ಆಗ್ತೇನೆ. ಎಲ್ರಿಗೂ ನಮಸ್ಕಾರ. Thank you.